Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಸೆಪ್ಟೆಂಬರ್ನಲ್ಲೂ ಕ್ರಾಂತಿಯಾಗಿಲ್ಲ, ಅಕ್ಟೋಬರ್ ಕ್ರಾಂತಿಯೂ ಇಲ್ಲ, ನವೆಂಬರ್ನಲ್ಲೂ ಕ್ರಾಂತಿಯಾಗಿಲ್ಲ. BJP ಮತ್ತು ಅವರ ಗೋಧಿ ಮೀಡಿಯಾಗಳು ಕ್ರಾಂತಿಯಾಗುತ್ತೆ ಎಂಬ ಭ್ರಾಂತಿಗೆ ಬಿದ್ದು ಆಡಿದ್ದೇ ಆಡಿದ್ದು. ಆದರೆ ಯಾವ ಕ್ರಾಂತಿಯೂ ಆಗಿಲ್ಲ. ಸೆಪ್ಟೆಂಬರ್ ಕಳೆದು ಅಕ್ಟೋಬರ್ ಮುಗೀತು, ನವೆಂಬರ್ ತಿಂಗಳು ಕೂಡ ಕಳೆಯಿತು. ಆದರೆ ಕರ್ನಾಟಕದಲ್ಲಿ ಯಾವ ರಾಜಕೀಯ ಕ್ರಾಂತಿಯೂ ಆಗಿಲ್ಲ, ಯಾವ ಬದಲಾವಣೆಯೂ ಘಟಿಸಿಲ್ಲ. ಸಿಎಂ ಸ್ಥಾನ ಬದಲಾವಣೆ ಆಗಿಲ್ಲ. ಸದ್ಯಕ್ಕೆ ಬದಲಾವಣೆಯ ಯಾವ ಲಕ್ಷಣವೂ ಕಂಡು ಬರ್ತಾ ಇಲ್ಲ. ಈಗ ಡಿಸೆಂಬರ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಮತ್ತು DCM DK Shivakumar ಒಟ್ಟಿಗೆ ಕೂತು ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡ್ತಾ ಇದ್ದಾರೆ. ನಾವು ಬ್ರದರ್ಸ್, ನಮ್ಮ ನಡುವೆ ಯಾವ ಭಿನ್ನಮತವೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವು ಒಗ್ಗಟ್ಟಾಗಿದ್ದೇವೆ ಅಂತ ಜಂಟಿ ಹೇಳಿಕೆ ಕೊಟ್ಟಿದ್ದಾರೆ. ಒಟ್ಟಾಗಿ ವಿರೋಧಿಗಳ ವಿರುದ್ಧ ಹೋರಾಡ್ತೀವಿ ಅಂತ ಹೇಳಿದ್ದಾರೆ. ಇದನ್ನ ಕಂಡು BJP ಮತ್ತು ಅವರ ಮೀಡಿಯಾಗಳಿಗೆ ವಾಂತಿಯಾಗಿರುವ ಸಾಧ್ಯತೆ ಇದೆ. ಕ್ರಾಂತಿಯ ಭ್ರಾಂತಿಗೆ ಬಿದ್ದಿದ್ದ ಅವರು ಈಗ ನಿರಾಶೆಗೆ ಬಿದ್ದಿರುವುದು ನಿಜ. ಸಿದ್ದರಾಮಯ್ಯ ಮತ್ತು DK Shivakumar ಒಬ್ಬರ ವಿರುದ್ಧ ಮತ್ತೊಬ್ಬರು ಕತ್ತಿ ಮಸೀತಾ ಇದ್ದಾರೆ ಎಂಬಂತೆ ಬಹುತೇಕ ಮಾಧ್ಯಮಗಳು ಚಿತ್ರಿಸಿದ್ದವು. ಇಬ್ಬರ ನಡುವೆ ಯುದ್ಧ ನಡೀತಿದೆ ಎಂಬಂತೆ ಬಿಂಬಿಸಲಾಗಿತ್ತು. ಇಬ್ಬರು ಒಟ್ಟಿಗೆ ಕೆಲಸ ಮಾಡಲು ಸಾಧ್ಯವೇ ಇಲ್ಲ ಎಂಬಂತೆ ಬಿಂಬಿಸಲಾಗಿತ್ತು. ಈಗ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ಒಂದೇ ಟೇಬಲ್ನಲ್ಲಿ ಕೂತು ಒಟ್ಟಿಗೆ ತಿಂಡಿ ತಿಂತ ಮಾತುಕತೆ ನಡೆಸಿದ್ದಾರೆ. ಇಬ್ಬರು ದುಶ್ಮನ್ಗಳಾಗಿದ್ರೆ ಇವರು ಹೀಗೆ ಒಂದೇ ಟೇಬಲ್ನಲ್ಲಿ ಕೂತು ಬ್ರೇಕ್ಫಾಸ್ಟ್ ಮಾಡೋಕೆ ಸಾಧ್ಯ ಇರ್ತಾ ಇರಲಿಲ್ಲ. ಗೋಧಿ ಮೀಡಿಯಾಗಳು ಚಿತ್ರಿಸಿದ ತರ ಇಬ್ಬರ ನಡುವೆ ಮನಸ್ತಾಪ ಇದ್ದಿದ್ರೆ ಯಾವ ಹೈಕಮಾಂಡ್ ಹೇಳಿದ್ರೂ ಇಂತಹದ್ದೊಂದು ಹೊಂದಾಣಿಕೆ ಮಾಡಲು ಸಾಧ್ಯ ಆಗ್ತಾ ಇರಲಿಲ್ಲ. ಹೈಕಮಾಂಡ್ BJP ಗೂ ಇದೆ. ಆದ್ರೆ ಆ ಹೈಕಮಾಂಡ್ಗೆ ಯತ್ನಾಳ್ ಮತ್ತು ಯಡಿಯೂರಪ್ಪರನ್ನ ಒಂದೇ ಟೇಬಲ್ನಲ್ಲಿ ಕೂರಿಸಿ ಬ್ರೇಕ್ಫಾಸ್ಟ್ ಮಾಡಿಸೋಕೆ ಆಗತ್ತಾ? ವಿಜಯೇಂದ್ರ ಮತ್ತು ಪ್ರತಾಪ್ ಸಿಂಹ ಒಂದೇ ಟೇಬಲ್ನಲ್ಲಿ ಕೂತು ತಿಂಡಿ ತಿಂತ ಮಾತುಕತೆ ಮಾಡ್ತಾರ? ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಮೋದಿ ಒಂದೇ ಟೇಬಲ್ನಲ್ಲಿ ಕೂತು ಊಟ ಮಾಡ್ತಾರ? ಆದರೆ ಸಿದ್ದರಾಮಯ್ಯ ಮತ್ತು DK Shivakumar ಒಟ್ಟಿಗೆ ಕಾಣಿಸ್ಕೊಳ್ತಾರೆ. ಒಬ್ಬರ ಮನೆಗೊಬ್ಬರು ಹೋಗಿ ಉಪಹಾರ ಸೇವಿಸ್ತಾರೆ. ಇಬ್ಬರು ಒಟ್ಟಿಗೆ ಮಾಧ್ಯಮದ ಮುಂದೆ ಬಂದು ಮಾತಾಡ್ತಾರೆ. ಹೀಗಿರ್ಬೇಕಾದ್ರೆ BJP ಮತ್ತು ಅವರ ಮಾಧ್ಯಮಗಳು ಹೇಳುವ ರೀತಿ ಇಬ್ಬರ ನಡುವೆ ಮನಸ್ತಾಪ ಇಲ್ಲ ಅನ್ನೋದು ಅರ್ಥ ಆಗತ್ತೆ. ರಾಜಕೀಯ ವ್ಯತ್ಯಾಸಗಳು ಇರಬಹುದಲ್ಲ, ಇದೆ, ಅದರಲ್ಲಿ ಯಾರಿಗೂ ಅನುಮಾನ ಬೇಡ. DKಶಿಗೆ ಸಿಎಂ ಸ್ಥಾನದ ಮೇಲೆ ಆಸೆ ಇದೆ. ಈ ಅವಧಿಯಲ್ಲಿ ಅದನ್ನ ಪಡಿಬೇಕೆಂಬ ಹಂಬಲವು ಅವರಲ್ಲಿ ಇದೆ. ಅದಕ್ಕಾಗಿ ಅವರು ಹೈಕಮಾಂಡ್ ಮಟ್ಟದಲ್ಲಿ ಪ್ರಯತ್ನ ಮಾಡ್ತಿರೋದು ನಿಜ. ಹಾಗೆ ಸಿಎಂ ಆಗಿ ಮುಂದುವರಿಬೇಕೆಂಬ ಛಲ ಸಿದ್ದರಾಮಯ್ಯನವರಲ್ಲೂ ಇದೆ. ಅದರಿಂದ ಸರ್ಕಾರದಲ್ಲಿ ಎರಡು ಶಕ್ತಿ ಕೇಂದ್ರಗಳು, ಎರಡು ಬಣಗಳು ಸೃಷ್ಟಿಯಾಗಿರೋದು ನಿಜ. ಇಂಥ ಬಣ ರಾಜಕೀಯ ಏನು ಭಾರತದ ರಾಜಕಾರಣದಲ್ಲಿ ಹೊಸತಲ್ಲ, ಅದು ಎಲ್ಲಾ ಕಡೆಯೂ ಇರುತ್ತೆ.
ಎಲ್ಲ ಪಕ್ಷದಲ್ಲೂ ಇದೆ. ಉತ್ತರ ಪ್ರದೇಶದ BJP ಯಲ್ಲೂ ಆ ಬಣ ಬಡಿದಾಟ ಇದೆ. BJP ಆಡಳಿತದ ಮಧ್ಯಪ್ರದೇಶದ, ರಾಜಸ್ಥಾನ ಮತ್ತು ಹರಿಯಾಣದಲ್ಲೂ ಇದೆ. ಇನ್ನು ಬಿಹಾರದ NDAನಲ್ಲೂ ಬಣ ರಾಜಕೀಯ ಇದೆ. ಹಾಗೆ ಮಹಾರಾಷ್ಟ್ರದ NDAನಲ್ಲೂ ಬಣ ರಾಜಕೀಯ ಇದೆ. ನಮ್ಮ ಕರ್ನಾಟಕದಲ್ಲಿ BJP ಸರ್ಕಾರ ಇರುವಾಗ ಅವರ ಆಂತರಿಕ ಕಲಹ ಹೇಗಿತ್ತು ಅಂತ ಇಡೀ ರಾಜ್ಯವೇ ನೋಡಿದೆ. ಭಾರತದ ರಾಜಕಾರಣಕ್ಕೆ ರೆಸಾರ್ಟ್ ಪಾಲಿಟಿಕ್ಸ್ ಅನ್ನ ಪರಿಚಯ ಮಾಡಿಕೊಟ್ಟಿರುವುದೇ ಕರ್ನಾಟಕದ BJP ಯವರು. 2008 ಮತ್ತು 2019ರಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿದ್ದಾಗ ಅವರು ಒಂದು ದಿನವೂ ನೆಮ್ಮದಿಯಿಂದ ಆಡಳಿತ ಮಾಡೋಕೆ ಅವಕಾಶ ಸಿಕ್ಕಿರಲಿಲ್ಲ. ಇನ್ನು DV Sadananda ಗೌಡ್ರು, ಶೆಟ್ರು ಮತ್ತು ಬೊಮ್ಮಾಯಿ CM ಆಗಿದ್ದಾಗಲೂ BJPಯಲ್ಲಿ ಬಣ ಬಡಿದಾಟ, ಆಂತರಿಕ ಕಲಹ ಮಿತಿ ಮೀರಿ ಹೋಗಿತ್ತು. ಅವರಿಗೆ ಹೋಲಿಸಿದರೆ ಈಗಿನ Congress ಸರ್ಕಾರದಲ್ಲಿ ಇಂತಹ ಭಿನ್ನಮತ ಕಾಣಿಸ್ಕೊಂಡಿಲ್ಲ. ಇಲ್ಲಿ ಅಧಿಕಾರದ ಹಸ್ತಾಂತರದ ಜಟಾಪಟಿ ನಡೀತಾ ಇದ್ರು ಅದು ಕೈಮೀರಿ ಹೋಗಿಲ್ಲ. ಈಗಲೂ ಹೊಂದಾಣಿಕೆ ಇದೆ. ಹೈಕಮಾಂಡ್ ಕೂಡ ಪರಿಸ್ಥಿತಿ ಕೈಮೀರದಂತೆ ನೋಡ್ಕೊಂಡಿದೆ. ಸಿದ್ದರಾಮಯ್ಯ ಮತ್ತು DK Shivakumar ಅವರನ್ನ ಒಂದೇ ಟೇಬಲ್ಗೆ ತಂದು ಕೂರಿಸಿ ಮೀಟಿಂಗ್ ಮಾಡಿಸುವಲ್ಲಿ Congress ಹೈಕಮಾಂಡ್ ಯಶಸ್ವಿಯಾಗಿದೆ. ಹೈಕಮಾಂಡ್ ಏನು ಹೇಳ್ತೋ ಅದರಂತೆ ನಡೆದುಕೊಳ್ಳುವುದಾಗಿ ಇಬ್ಬರು ನಾಯಕರು ಒಟ್ಟಿಗೆ ಘೋಷಣೆ ಮಾಡಿದ್ದಾರೆ. ಹೈಕಮಾಂಡ್ ತೀರ್ಮಾನವೇ ಅಂತಿಮ ಅಂತ ಇಬ್ಬರು ಒಪ್ಪಿಗೆ ಸೂಚಿಸಿದ್ದಾರೆ. ಬೆಳಗಾವಿ ಅಧಿವೇಶನಕ್ಕೂ ಮೊದಲೇ ಇಂತಹದೊಂದು ಒಗ್ಗಟ್ಟನ್ನ ಉಭಯ ನಾಯಕರು ತೋರಿಸಿಕೊಳ್ಳುವುದರ ಅಗತ್ಯ ಇತ್ತು. ಇಲ್ಲಾಂದ್ರೆ ವಿಪಕ್ಷಗಳು ಇದೇ ವಿಚಾರವನ್ನು ಹಿಡ್ಕೊಂಡು ನೇತಾಡಲು ಅವಕಾಶ ಸಿಗ್ತಾ ಇತ್ತು. ಅದಕ್ಕೂ ಮೊದಲೇ ಎಚ್ಚೆತ್ತುಕೊಂಡಿರುವ ಸಿಎಂ ಮತ್ತು DCM ವಿಪಕ್ಷಗಳ ಅಸ್ತ್ರವನ್ನ ಹಾನಿ ಮಾಡುವಲ್ಲಿ ಭಾಗಶಃ ಯಶಸ್ವಿಯಾಗಿದ್ದಾರೆ. ನಾನು ಮತ್ತು DKಶಿ ಬ್ರದರ್ಸ್ ಅಂತ ಇವತ್ತು ಸಿದ್ದರಾಮಯ್ಯನವರು ಹೇಳಿದ್ದಾರೆ. ನಮ್ಮಲ್ಲಿ ಹೊಂದಾಣಿಕೆ ಇದೆ, ಒಗ್ಗಟ್ಟು ಇದೆ ಅಂತ ಅವರು ಹೇಳಿದ್ದಾರೆ. ನಾವು ಒಟ್ಟಿಗೆ ಕೆಲಸ ಮಾಡಿ 2028ರ ಚುನಾವಣೆಯಲ್ಲೂ Congress ಪಕ್ಷವನ್ನ ಮರಳಿ ಅಧಿಕಾರಕ್ಕೆ ತರ್ತೀವಿ ಅಂತ ಹೇಳಿದ್ದಾರೆ. ಕರ್ನಾಟಕ Congress ಸಿನ ಈ ಬ್ರದರ್ಸ್ ಹೀಗೆ ಒಟ್ಟಿಗೆ ಸಾಗಿದ್ರೆ ವಿಪಕ್ಷಗಳಿಗೆ ತಲೆನೋವು ಶುರುವಾಗಬಹುದು, ಗೋಧಿ ಮೀಡಿಯಾಗಳ ನಿದ್ದೆಯು ಹಾಳಾಗಬಹುದು. ಹಾಗಾಗಿ ಅವರ ಕ್ರಾಂತಿಕಾರಿ ನ್ಯೂಸ್ಗಳಿಗೆ ಸದ್ಯಕ್ಕೆ ಬ್ರೇಕ್ ಬೀಳುವ ಸಾಧ್ಯತೆ ಇಲ್ಲ. ನೀವು ನೋಡ್ತಾ ಇರಿ, ಸದ್ಯದಲ್ಲೇ ಅವರು ಮತ್ತೆ ಕ್ರಾಂತಿ ಮಾಡಲು ಹೊರಡ್ತಾರೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.